ಸ್ನೇಹಿತರೆ ನಮಸ್ಕಾರ, Charts Learning in Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಚಂದನ್ ಗೌಡ. ನಾನೊಬ್ಬ full time stock market trader and trainer ಹೇಳಿದ್ದೀನಿ. ಲೈವ್ ಮಾರ್ಕೆಟಲ್ಲಿ ಯಾವುದೇ ಕಾಲ್ ಟಿಪ್ಸ್ ಇಲ್ಲ. ಕಲಿಬೇಕು ಅನ್ನೋರು ಶುಕ್ರವಾರ 21ನೇ ತಾರೀಕು ಬ್ಯಾಚ್ನ ಜಾಯ್ನ್ ಆಗಿ ಕಲಿಬೋದು. ಸೊ ಮಾರ್ಕೆಟು ಇವತ್ತು ಕಂಪ್ಲೀಟ್ಲಿ ಪ್ರೀಮಿಯಮ್ಸೇ ಮೂವ್ ಆಗ್ತಿಲ್ಲ. ಎಕ್ಸ್ಪೆಕ್ಟೆಡ್ ಇತ್ತು ಮಾರ್ಕೆಟು ಪ್ರೀಮಿಯಮ್ಸ್ಗಳು ಮೂವ್ ಆಗೋ ಚಾನ್ಸಸ್ ತುಂಬ ಕಡಿಮೆ ಇದೆ ಇವತ್ತು ಅಂತ. ಯಾಕೆ ಏನು ಅನ್ನೋದನ್ನು ಗೈಡ್ ಮಾಡ್ತೀನಿ. ನಾನು ಕೂಡ ಅಷ್ಟೇ ಜಸ್ಟ್ ಲೈಕ್ 7-8 ಪಾಯಿಂಟ್ಸ್ಗೆ ಎಕ್ಸಿಟ್ ಆಗಿದ್ದೀನಿ ಕೂಡ. Because premiums move ಆಗ್ತಿಲ್ಲ ಅಂದಾಗ you need to wait for trade, ಓಕೆನಾ? ಸೊ ಅದೇ reason. So first let's see profit or loss ನೋಡ್ಕೊಬರೋಣ, ಆಮೇಲೆ ನಿಮಗೆ ಗೈಡ್ ಮಾಡ್ತೀನಿ ಯಾಕೆ ಏನು ಎಲ್ಲಿ ಅನ್ನೋದನ್ನು. ಸೊ ಇವತ್ತಿಂದು ಆಲ್ಮೋಸ್ಟ್ 7,500. ಒಂದೊಂದು ದಿನ 15,000ನೂ ಆಗುತ್ತೆ, ಒಂದೊಂದು ದಿನ 20,000 ಆಗುತ್ತೆ, ಒಂದೊಂದು ದಿನ 5,000ನೂ ಆಗುತ್ತೆ. It is nothing but your mind set ಅಷ್ಟೇ. ಸೊ ನೀವು ಎಷ್ಟು ಟ್ರೇಡ್ಸ್ನ ಗ್ರೀಡಿಯಾಗಿ ಮಾಡ್ತೀರಾ, ಎಷ್ಟು ಟ್ರೇಡ್ಸ್ ಕಾನ್ಫಿಡೆಂಟಾಗಿರ್ತೀರಾ ಅದ್ರ ಮೇಲೆ ಡಿಪೆಂಡು. ಇವತ್ತಿಂದು ಏನಕ್ಕೆ ನಾನು ಅಷ್ಟು ಕಾನ್ಫಿಡೆನ್ಸಾಗಿ ಕಾಲ್ ಸೈಡ್ ಟ್ರೇಡ್ನ ಹೋಲ್ಡ್ ಮಾಡಿಲ್ಲ ಅದನ್ನು ಕೂಡ ನಾನು ನಿಮಗೆ ಗೈಡ್ ಮಾಡ್ತಾ ಹೋಗ್ತೀನಿ. ಸೊ ಮಾರ್ಕೆಟಲ್ಲಿ ಸುಮ್ಮನೆ ಹೇಳ್ಬೋದು ನಿಮಗೆ, ಲೈಕ್ ಬಾಟಮಲ್ಲಿ ತೊಗೊಂಡು ಲೈಕ್ ಲಾಸ್ಟ್ ತನಕ ಮಾರ್ಕೆಟ್ ಮೂವ್ ಆಗಿದೆ, ನೋಡಿ ನಾವು ಇಲ್ಲೇ ಹೇಳಿದ್ದೆ ಕ್ಯಾಚ್ ಮಾಡೋಕ್ಕೆ, ಇಲ್ಲಿ ತನಕ ಹೋಗಿದೆ ಅಂತ. ದಯವಿಟ್ಟು ಯೂಟ್ಯೂಬಲ್ಲಿ ಕೂರುವಂಥ ಲೈವ್ ಕೂರೋರ ಜೊತೆ ಕೂತ್ಕೊಂಡು ನಿಮ್ಮನ್ನು ನೀವು ಹಾಳು ಮಾಡ್ಕೊಬೇಡಿ first of all. Because like ಏನಂದರೆ ಫಾರೆಕ್ಸ್ ಟ್ರೇಡಿಂಗ್ದು ನಾನು ಅಬ್ಸರ್ವ್ ಮಾಡ್ದಂಗೆ ಲೈಕ್ ತುಂಬ ಜನ ಲೈವ್ ಮಾಡೋರು ಕೆಲವ್ರು ಪೊಸಿಷನ್ಸ್ ತೋರಿಸ್ತಿದ್ದಾರೆ, ಕೆಲವ್ರು ಪೊಸಿಷನ್ಸ್ ತೋರಿಸ್ತಿರಲ್ಲ. Over all not showing positions ಅವರು ಟ್ರೇಡೇ ಮಾಡ್ತಿರಲ್ಲ. First of all some peoples like Indian ಮಾರ್ಕೆಟಲ್ಲಿ ಇವಾಗ ರೂಲ್ ಇರೋದ್ರಿಂದ ನಿಮ್ಮ ಪೊಸಿಷನ್ಸ್ ತೋರ್ಸಂಗಿಲ್ಲ, ಮಾಡೋಂಗಿಲ್ಲ ಅಂತ ಅದೊಂದು ಬಿಗ್ಗೆಸ್ಟ್ ಅಡ್ವಾಂಟೇಜ್ ಕೂಡ ಆಗಿದೆ ಎಷ್ಟೋ ಜನಕ್ಕೆ. ಸೊ ಸುಮ್ಮನೆ ಲೈವ್ ಕುತ್ಕೊಂಡು ನಾವು ಮಾಡ್ತಿದ್ದೀವಿ ಮಾಡ್ತಿದ್ದೀವಿ ಅಂತ ನನಗೆ ನಗು ಬರೋದು ಅಂದರೆ ಏನು ಗೊತ್ತಾ, ಸಪೋಸ್ ಓಕೆ ನಾರ್ತ್ ಅವ್ರಿಗೆ ಅಷ್ಟು ಸ್ಟ್ರೆಂತ್ ಇರೋದ್ರಲ್ಲೇ ಲೈವ್ ಇದ್ದಾಗ 1,000 2,000 ಜನ ನೋಡ್ತಾರೆ. ಕರ್ನಾಟಕದಲ್ಲಿ ಏನಾದರೂ ಲೈವ್ ಮಾಡ್ತಾರೆ ಅಂದರೆ I guess ಒಂದು 25 ಜನ 30 ಜನ 100 ಜನ ನೋಡೋದಕ್ಕೆ ಸುಸ್ತು ಅಂದ್ಕೊಳ್ತೀನಿ. That's okay, like ಅದು ಯೂಸ್ಲೆಸ್ ಆಗೋದಿಲ್ಲ. ನೀವು ಯೂಟ್ಯೂಬ್ನ ಇನ್ನೊಬ್ಬರದು ಯೂಟ್ಯೂಬ್ ಲೈವ್ ವೀಡಿಯೋದಲ್ಲಿ ಕುತ್ಕೊಂಡು ನೀವು ಟ್ರೇಡ್ ಮಾಡ್ತೀನಿ ಅಂದರೆ you can't make it a trader. Trader is very peaceful mind set ಇರಬೇಕು, ಕಾಮಾಗಿ ಕುತ್ಕೊಂಡು ವೆಯ್ಟ್ ಮಾಡಬೇಕು, ಆವಾಗಲೇ ನೀವು ಟ್ರೇಡರ್ ಆಗೋದು. ಓಕೆ, ನೋ ಮೋರ್ ಟ್ರೇಡ್ಸ್, ಅದೆಲ್ಲರೂ ಹೋಗಲಿ market. I am happy, whatever I am earned, I am happy, that's okay. So ಇವತ್ತಿಂದು ನಿಮಗೆ ಲಾಜಿಕ್ ಎಕ್ಸ್ಪ್ಲೈನ್ ಮಾಡ್ತೀನಿ ನೋಡಿ. ಮಾರ್ಕೆಟು ಓಪನ್ ಆಗಿದ್ದೆಲ್ಲಿ ಪ್ರಿಟಿ ಸಿಂಪಲ್. ಮಾರ್ಕೆಟಲ್ಲಿ ಸ್ಟೂಡೆಂಟ್ಸಿಗೆ ನೆನ್ನೆ ಕ್ಲಿಯರಾಗಿ ಹೇಳಿದೆ, ಮಾರ್ಕೆಟ್ ಏನಾದರೂ ಇದರಿಂದ ಮೇಲೆ ಓಪನ್ ಆದರೆ we will look for it an upside trade, very ಈಸಿಯಾಗಿ ಸಿಗುತ್ತೆ, ಅಪ್ಸೈಡಿಗೆ ಟ್ರೇಡ್ ಮಾಡ್ಬೋದು. ಮಾರ್ಕೆಟ್ ಏನಾದರೂ ಇದರಿಂದ ಕೆಳಗಡೆ ಓಪನ್ ಆಗಿ ಪ್ರೈಸ್ ಆ್ಯಕ್ಷನ್ ಮಾಡಿದರೆ, like price action in the sense this kind of price action ಮಾಡಿದರೆ I can look for one selling side trade. Market ಇಮಿಡಿಯೇಟಾಗಿ ಬೌನ್ಸ್ ಆಗೋದು ತುಂಬ ಕಷ್ಟ ಆಗುತ್ತೆ. ಯಾಕೆ ಏನು ಅನ್ನೋದನ್ನು ಕೂಡ ನಾನು ನಿಮಗೆ ಗೈಡ್ ಮಾಡ್ತಾ ಹೋಗ್ತೀನಿ ನೋಡಿ. So whatever it is like higher time frame, ನಿನ್ನೆ ಏನು ಹೇಳ್ತಿದೆ, ಲಾಸ್ಟ್ ಒನ್ ಗಂಟೆಯಲ್ಲಿ ಮಾರ್ಕೆಟು ತುಂಬ ಶಾರ್ಪ್ ಫಾಲ್ನ ಕೊಟ್ಟಿದೆ. ಅಫ್ಕೋರ್ಸ್ ಇಷ್ಟು ದೊಡ್ಡ ಕ್ಯಾಂಡಲಿಂದ ಅಷ್ಟು ದೊಡ್ಡದಲ್ಲ, ಒಂದು ಲೆವೆಲ್ಗೆ ಶಾರ್ಪ್ ಫಾಲ್ನ ಕೊಟ್ಟಿದೆ ಮಾರ್ಕೆಟ್, ಓಕೆನಾ? ಸೊ ಇವತ್ತು ನಮಗೇನಾದರೂ ಮಾರ್ಕೆಟು ಈಸಿ ಟ್ರೇಡ್ಸ್ ಅಂತ ಹೇಳ್ತೀನಿ ಕೇಳಿ. ಸೊ ಇವಾಗ ಆಲ್ರೆಡಿ ಓಪನ್ ಆಗಿರೋದ್ರಿಂದ ನಾನು ಇಮ್ಯಾಜಿನರಿ ನಿಮಗೆ ಹೇಳೋದು ವೇಸ್ಟ್ ಅದು. ಸೊ ಮಾರ್ಕೆಟು ಇಲ್ಲಿ ಓಪನ್ ಆಗೋದು, ನನಗೇನಾದರೂ ಇಲ್ಲಿ ಓಪನ್ ಆಗಿದ್ದಿದ್ರೆ ಖಂಡಿತವಾಗ್ಲೂ ಬಿಡ್ತಿರಲ್ಲ ಮಾರ್ಕೆಟ್ ಈ ಥರ ರಿವರ್ಸ್ ಆಗಬೇಕಾದ್ರೆ. ಇದು ಬ್ರೇಕ್ಔಟ್ ಆಗೋಕ್ಕೆ ಮುಂಚೆನೇ ತೊಗೊಂಡಿರುವೆ, ಇದಂತೂ ಆರಾಮ್ಸೆ ಕ್ಯಾಪ್ಚರ್ ಆಗ್ತಿತ್ತು ನನಗೆ. ಇಲ್ಲೂ ಓಪನ್ ಆಗಿ ಮಾರ್ಕೆಟು ಸಪೋಸ್ ಇಲ್ಲಿ ಓಪನ್ ಆಗಿ ಶಾರ್ಪ್ ಫಾಲ್ ಬಂದು ಸ್ಲೋಲಿ ಸ್ಲೋಲಿ ರಿಕವರಿ ಆಗಿ if it is come back for breakout, I know that market will go about 26,000 very fast ಅಂತ. ಮಾರ್ಕೆಟಲ್ಲಿ ಓಪನ್ ಆಗಿರೋದು, ಮಾರ್ಕೆಟ್ ಓಪನ್ ಆಗಿರೋದು ಇಲ್ಲಿ ಫಸ್ಟ್ ಕ್ಯಾಂಡಲೇ 60-70 ಪಾಯಿಂಟು ಲೈಕು ಸೆಲ್ಲಿಂಗ್ ಕ್ಯಾಂಡಲು. ಸೆಲ್ ಹೋಗುತ್ತೆ ಇನ್ನೂ ಹೋಗುತ್ತೆ ಅಂತ ತೊಗೊಂಡವ್ರು ಎಲ್ಲ ಟ್ರ್ಯಾಪು, ಹಾಗೆ ಅಲ್ಲಿ ಸೈಡ್ ವೇಸು. ಆಮೇಲೆ ಈ ಲೆವೆಲ್ನ ಬ್ರೇಕ್ಔಟಿಗೆ ಮಾಡಿದೆ. ಸೊ ಬ್ರೇಕ್ಔಟು ಕಾನ್ಫಿಡೆಂಟ್ ಬ್ರೇಕ್ಔಟ್ ಅಲ್ಲ ಇದು, because market ಏನಾಗಿದೆ, still it is on resistance ಝೋನಲ್ಲಿ. ಎಕ್ಸಾಕ್ಟ್ಲಾಗಿ ಇದು ಒಂದು ರೆಸಿಸ್ಟೆನ್ಸ್ ಇರ್ಬೋದು, ಇದೊಂದು ರೆಸಿಸ್ಟೆನ್ಸ್ ಇರ್ಬೋದು ಇಲ್ಲಿ. ಸೊ ನಾನು ಕೂಡ ವೆಯ್ಟ್ ಮಾಡ್ತಿದ್ದೆ, let's see market ಏನು ಮಾಡುತ್ತೆ ಅಂತ. Because ಮಾರ್ಕೆಟಲ್ಲಿ ಇಷ್ಟು ದೊಡ್ಡ ಕ್ಯಾಂಡಲ್ ಆಗಿದೆ ಅಂದರೆ ಮಾರ್ಕೆಟ್ ರಿಕವರಿ ಮಾಡಬೇಕು ಅಂದರೆ ಅಟ್ಲೀಸ್ಟ್ ಇಷ್ಟು ದೂರಕ್ಕೆ ಬಂದಿದ್ದರೆ it is very easy to recover and go up side ಮಾರ್ಕೆಟಿಗೆ ಅಲ್ವಾ. ವೆರಿ ಈಸಿಯಾಗಿ ರಿಕವರಿನೂ ಆಗೋದು, ಅಪ್ ಸೈಡ್ ಹೋಗೋದು. ಮಾರ್ಕೆಟು ಇಲ್ಲಿಂದ ನಾನು ಓಡ್ಕೊಂಡು ಓಡ್ಕೊಂಡು ಬರ್ತೀನಿ, ಓಡ್ಕೊಂಡು ಬರ್ತೀನಿ, ಓಡ್ಕೊಂಡು ಬರ್ತೀನಿ ಅಂತ ಇಲ್ಲಿಗೆ ಬರೋ ಅಷ್ಟರಲ್ಲಿ ನಿಮ್ಮ ಎಕ್ಸ್ಲೇಟ್ರಲ್ಲಿ ಪೆಟ್ರೋಲ್ ಎಲ್ಲಿ ಎಲ್ಲ ಖಾಲಿ ಆಗಿರುತ್ತೆ ನಿಮ್ಗೆ. ಇಲ್ಲಿ ಅಲ್ಲಿ ಪೆಟ್ರೋಲ್ ಖಾಲಿ ಆದ ಪ್ಲೇಸಲ್ಲಿ ಬಂದ್ಬಿಟ್ಟು ನೀವು ಇಲ್ಲಿ ನಾನು ಆಪ್ಷನ್ ಬೈಯಿಂಗ್ ಇಲ್ಲಿ ಮಾಡ್ತೀನಿ ಇಲ್ಲಿ ಮಾಡ್ತೀನಿ ಅಂದರೆ ಮಾರ್ಕೆಟ್ ಇಲ್ಲಿ ಬಂದು ನಿಂತ್ಕೊಳ್ಳುತ್ತೆ, ನಿಮ್ಮ ಪ್ರೀಮಿಯಮ್ ಈಟ್ ಮಾಡುತ್ತೆ. ಸೊ ಅದೇ ನನಗೂ ಗೊತ್ತಿತ್ತು, ಸೇಮ್ ಲಾಜಿಕ್ಕು. ನಾನೇನು ಮಾಡಿದೆ, ಮಾರ್ಕೆಟ್ ಯಾವಾಗ ಇಲ್ಲಿಗೆ ಬಂದು ನಿಂತ್ಕೊಳ್ತು let it weight ಅಂತ ವೆಯ್ಟ್ ಮಾಡ್ತಿದ್ದೆ. ಮಾರ್ಕೆಟ್ ಈ ಕ್ಯಾಂಡಲ್ ನೆಗೆಟಿವ್ ಮಾಡಿದಾಗ ಒಂದು ರಿಸ್ಕ್ ತಗೊಂಡೆ ನಾನು ಟ್ರೇಡು. I just captured like ಮಾರ್ಕೆಟಲ್ಲಿ ಆಲ್ಮೋಸ್ಟು 10-12 ಪಾಯಿಂಟ್ ಮೂವ್ ಆಯಿತು. ನಾನು 8 ಪಾಯಿಂಟ್ ಕ್ಯಾಪ್ಚರ್ ಮಾಡಿ ಎಕ್ಸಿಟ್ ಆದೆ. ಯಾಕೆಂದರೆ ಇಲ್ಲಿ ಬಂದು ನಿಲ್ಲುತ್ತೆ ಮಾರ್ಕೆಟು. ಸೊ ಸ್ವಲ್ಪ ಹೊತ್ತು ನಿಂತು ಇನ್ನೊಂದು ಸ್ವಲ್ಪ ಹೊತ್ತು ಟ್ರೈ ಮಾಡಿ ಕಷ್ಟಪಟ್ಟು ಮೇಲೆ ಹೋದರೆ ಒಂದು ಸ್ವಲ್ಪ ಮೇಲೆ ಹೋಗ್ಬೋದು ಮಾರ್ಕೆಟು. ಅದರ್ವೈಸ್ ನನಗಿವತ್ತು ಇಲ್ಲೇ ನಿಂತ್ಕೊಂಡು ಕ್ಲೋಸ್ ಆದರೆ ನಾಳೆಗಂತೂ very easy trade. If it is opens gap up, market will runs up side. Gap down open ಆದರೆ ಅದೇ ರಾಗ ಅದೇ ಹಾಡು, ನೋಡುವ ಏನಾಗುತ್ತೆ ಅನ್ನೋದನ್ನು. ಸೊ ಓಕೆನಾ? ಸೊ ಸಿಂಪಲ್ ಲಾಜಿಕ್ಸ್ ನೀವು ಅರ್ಥ ಮಾಡ್ಕೊಬೇಕು. ಹೈಯರ್ ಟೈಮ್ ಫ್ರೇಮ್ ಯಾಕೆ ನಿಮಗೆ ಹೈಯರ್ ಟೈಮ್ ಫ್ರೇಮ್ನ ಪ್ರೆಸ್ ಮಾಡಿ ಪ್ರೆಸ್ ಮಾಡಿ ಹೇಳ್ತೀನಿ ಅನ್ನೋದನ್ನು ನೀವು ಅರ್ಥ ಮಾಡ್ಕೊಳ್ಳಿ. Higher time frame always save you guys. ಮಾರ್ಕೆಟಲ್ಲಿ ಕಂಟಿನ್ಯೂಸ್ ಆಗಿ buying, pull back, present, people expecting if it is breaks then market will continuation, again market getting rejection. People expected today it is kind of M pattern. So M pattern breakdown in the sense ಇಲ್ಲೆಲ್ಲರೂ open ಆಗಿ ಇಷ್ಟು ದೂರ ಕೆಳಗಡೆ ಬಂದಿರೋ, I agree, market cannot go like this. Market hold ಮಾಡಿ hold ಮಾಡಿ it will come down like this ಅಂತ. ಸೊ ಮಾರ್ಕೆಟ್ ಏನು ಮಾಡಿದೆ, ಈ ಎಮ್ ಪ್ಯಾಟ್ರನ್ನಿಂದ ಮೇಲ್ ಓಪನ್ ಆಗಿ ಸುಸ್ತಾಗಿ ಬಂದಿದೆ. ಸೊ ಇವಾಗ ಮಾರ್ಕೆಟ್ ಏನಾಗಬೇಕು, ನಾವು you are seeing this M pattern. So market need to make head and shoulder kind of pattern. It means this is, this is, this is. So I am expecting this kind of pattern, not today. So today ಏನಾದರೂ ಇವತ್ತು ಆಗದಲ್ಲೇ ಇವತ್ತೇ ಇಲ್ಲೇ ಏನಾದರೂ ಹೋಲ್ಡ್ ಮಾಡಿ ಕ್ಲೋಸ್ ಮಾಡಿದರೆ I am very much happy. ಮಧ್ಯಾಹ್ನ ಮೇಲೆ ಬ್ರೇಕ್ಔಟ್ ಆದರೆ ಏನೂ ಮಾಡೋಂಗಿಲ್ಲ, ಬ್ರೇಕ್ಔಟ್ ಆಯಿತು ಹೋಯ್ತು. ನೆಕ್ಸ್ಟು ನಾಳೆಗೆ ಅದರಿಂದ ಮೇಲ್ಗಡೆಗೆ ಎಲ್ಲಿ ಸಿಗುತ್ತೆ ಬೈಯಿಂಗ್ ಸೈಡು, ಆ ಕಡೆಗೆ ನೋಡೋಣ ಅಷ್ಟೇ. ಲಾಜಿಕ್ಸ್ ನೀವು ಎಲ್ಲಿ ತನಕ ಸಿಂಪಲ್ ಸಿಂಪಲ್ ಲಾಜಿಕ್ಸ್ ಮೇಲೆ ಫೋಕಸ್ ಮಾಡಲ್ಲ, ಅಲ್ಲಿ ತನಕ ಇದು ಅರ್ಥ ಆಗೋದಿಲ್ಲ ನಾನು ಏನು ಹೇಳ್ತೀನಿ ಅನ್ನೋದು. ಸೊ ಸುಮ್ಮನೆ ನೀವು 5 ಮಿನಿಟ್ಸ್ ಕ್ಯಾಂಡಲಲ್ಲಿ ಕೂತ್ಕೊಂಡು ಟ್ರೇಡ್ ಮಾಡಿ. ಅಫ್ಕೋರ್ಸ್ ಇವತ್ತು ನಿಮಗೆ ಲೈಕ್ ಯೂಟ್ಯೂಬಲ್ಲಿ ಅಲ್ಲಿ ಇಲ್ಲಿ ಸ್ಟೋರಿಗಳು ಹೇಳೋರಿಗಂತೂ ಹಬ್ಬ ಇವತ್ತು. ಯಾಕೆಂದರೆ I given trade from here, market went to here. So ಈಸಿಯಾಗಿ ಹೇಳ್ಬೋದಲ್ಲ. ಸೊ ಅದನ್ನು ಅದೇನೋ ಹೇಳ್ತಾರೆ ತುಕ್ಕಾಬಾಜಿ ಮೈಂಡ್ಸೆಟ್ ಅಂತ, ಆ ಥರ ಅಷ್ಟೇ. ಈ ಒಂದು ನೀವು ಬಿಲೀವ್ ಮಾಡಲ್ಲ, ಇಷ್ಟು ದೂರದನ್ನು ನಾನು ವಾಚ್ ಮಾಡಿದ್ದೀನಿ, 5ರಿಂದ 6 ಪಾಯಿಂಟ್ಗಿಂತ ಜಾಸ್ತಿ ಪ್ರೀಮಿಯಮ್ ಮೂವ್ ಆಗ್ತಿರಲ್ಲ, ಅಷ್ಟೇ ಪ್ರೀಮಿಯಮಲ್ಲಿ ನಿಂತಿತ್ತು market. It means I am expected market might be ಇನ್ನೊಂದು ಸ್ವಲ್ಪ ಹೊತ್ತು ಇಲ್ಲಿ ಸೈಡ್ ವೇಸ್ ಆಗಿ ಅಗೇನ್ ಡೌನ್ ಸೈಡ್ ಬಂದರೆ I will go with put side only, not call side, put side ಹೋಗೋಣ ಅಂತ. ಯಾವಾಗ ಮಾರ್ಕೆಟು ಇಲ್ಲಿರೋ ಬೈಯರ್ಸ್ನೆಲ್ಲ ಎಕ್ಸಿಟ್ ಮಾಡ್ತು, it is one chance here I can take it very easily. ನನಗೆ ಇಲ್ಲಿಂದ ಅಪ್ ಸೈಡಿಗೆ ಒಂದು ಟ್ರೇಡ್ ಸಿಗುತ್ತೆ, ಸೊ ಈಸಿಯಾಗಿ ತೊಗೋಬೋದು ಅನ್ನೋದು ನನಗೆ ಮೈಂಡಲ್ಲಿತ್ತು. So this is the simple logic, simple trading concept, I done it, ಓಕೆನಾ? ಸೊ ಇದಕ್ಕಿಂತ ಎಕ್ಸ್ಟ್ರಾ ಅಂತ ನಾನು ಏನೂ ಇಲ್ಲಿ ಲಾಜಿಕ್ನ ಯೂಸ್ ಮಾಡಿಲ್ಲ, ಓಕೆನಾ? ಸೊ if you guys ನೀವು ಕಲಿಬೇಕು ಅನ್ನೋರು ಡೆಫಿನೆಟಾಗಿ ಜಾಯ್ನ್ ಆಗಿ ಕಲೀರಿ, ಕಲ್ತ್ರೆ ಈಸಿ ಆಗುತ್ತೆ ಮಾರ್ಕೆಟಲ್ಲಿ. ಅಫ್ಕೋರ್ಸ್ ನಾನು ನಿಮಗೆ ಹೇಳ್ದಂಗೆ ಮಾರ್ಕೆಟ್ ಇಲ್ಲೇ ಹೋಲ್ಡ್ ಯಾಕೆ ಮಾಡ್ತಿದೆ ಅನ್ನೋದನ್ನು ಕೂಡ ನಾನು ನಿಮಗೆ ಗೈಡ್ ಮಾಡ್ತೀನಿ ನೋಡಿ. ಮಾರ್ಕೆಟಲ್ಲಿ this is the sharp fall resistance zone, ಓಕೆನಾ? So base and rally concept ಪ್ರಕಾರ this is the sharp fall and resistance. ಅದನ್ನು ನಿಮಗೆ ಲೈಕು ಇಂಗ್ಲೀಷ್ ಸೆಂಟೆನ್ಸಲ್ಲಿ ಹೇಳ್ಬೇಕು ಅಂದರೆ rally base rally base rally ಅದನ್ನು ಸ್ಟೋರಿಗಳು ಹೇಳ್ತಾರೆ. ಸೊ ಅವ್ರುಗಳಿಗೆ ಅದು ನೀವು ಅಚ್ಚ ಕನ್ನಡದಲ್ಲಿ ಹೇಳಬೇಕು ಅಂದರೆ ಏನಿಲ್ಲ, ಮಾರ್ಕೆಟಲ್ಲಿ ನಿನ್ನೆ ಇಲ್ಲಿ ಸ್ವಲ್ಪ ಹೊತ್ತು ಕನ್ಸಲ್ಟೇಷನ್ ಆಗಿ ಬಿದ್ದಿದೆ. ಸೊ ಮಾರ್ಕೆಟು ಇಲ್ಲೇ ಎಲ್ಲಾದರೂ ಓಪನ್ ಆಗಿ ಈ ಕನ್ಸಲ್ಟೇಷನ್ ತೆಗೆದಿದ್ದರೆ I know that market will go bounce up side ಅಂತ. ಸೊ ಮಾರ್ಕೆಟ್ ಓಪನ್ ಆಗಿರೋದಿಲ್ಲಿ ಇಷ್ಟು ದೂರ ಮಾರ್ಕೆಟ್ ಟ್ರಾವೆಲ್ ಮಾಡಿದೆ, ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಆಮೇಲೆ ಅಪ್ ಸೈಡ್ ಹೋದರೆ ಬೆಟರು ಅಂತ. ಸೊ ಆ್ಯಕ್ಚುಲಿ ನಾನು ಅದನ್ನು ಕೂಡ ವೆಯ್ಟ್ ಮಾಡ್ತಿದ್ದೆ, ಹೇಳ್ತೀನಿ ಕೇಳಿ. ನಾನು ಇಲ್ಲಿ ಟ್ರೇಡ್ ತೊಗೊಳೋದಕ್ಕಿಂತಲೂ ಕಾನ್ಫಿಡೆಂಟ್ ಇತ್ತು ನನಗೆ. ಸಪೋಸ್ ಇನ್ನೊಂದು ಕ್ಯಾಂಡಲು ಇದೇ ಮೂಮೆಂಟಲ್ಲಿ ರನ್ನಿಂಗ್ ಕ್ಯಾಂಡಲಲ್ಲಿ 26,000 ಹೊಡಿತು ಅಂದ್ಕೊಳ್ಳಿ, very easy very fast premium ಆಗುತ್ತೆ. ಒಂದು small pull back, market will go up side only, market will act like this ಅಂತ. ಸೊ ಇವಾಗ ಏನಾಗಿದೆ, ಮಾರ್ಕೆಟಲ್ಲಿ ಇಲ್ಲಿಂದ ಬೈ ಮಾಡಿದವ್ರಿಗೆ ಪ್ರಾಫಿಟ್ ಬುಕ್ಕಿಂಗ್ ಝೋನ್ ಆಗಿದೆ, ಫ್ರೆಶ್ ಬೈಯರ್ಸ್ಗಳು ವೆಯ್ಟ್ ಮಾಡ್ತಿದ್ದಾರೆ. Either market should go up side, either market should go down side. ಇದು ಥರ ಮಧ್ಯದಲ್ಲಿ ಸಿಗಾಕೊಂಡಿರೋ ತ್ರಿಶಂಕು ಥರ ಆಗಿದೆ ಇವಾಗ, ಓಕೆನಾ? ಸೊ ಸ್ಟಿಲ್ ಟೈಮ್ ಇದೆ, ಇನ್ನೂ 11 ಗಂಟೆ. ಮಾರ್ಕೆಟ್ ಏನಾದರೂ ಬ್ರೇಕ್ಔಟ್ ಮಾಡಿದರೆ ಡೆಫಿನೆಟಾಗಿ ಮಾರ್ಕೆಟ್ ಅಪ್ಸೈಡ್ ಹೋಗುತ್ತೆ. ಬ್ರೇಕ್ಔಟ್ ಮಾಡುತ್ತಾ ಇಲ್ವಾ ನನಗಂತೂ ಗೊತ್ತಿಲ್ಲ. ಸೊ ನಾನು ಅದನ್ನು ಪ್ರಿಡಿಕ್ಟು ಮಾಡೋಕ್ಕೆ ಹೋಗೋದಿಲ್ಲ. ಬ್ರೇಕ್ಔಟ್ ಆದರೆ 26,000 ತೆಗೆದ್ರೆ ಈಸಿಯಾಗಿ you can expect 26,000 ತೆಗೆದ್ರೆ 26,000 ಅಥವಾ 30 ತನಕಲೂ ಹೋಗುತ್ತೆ. ನಮ್ಮ ಲೈನ್ಸ್ ಪ್ರಕಾರ ಎಕ್ಸಾಕ್ಟಾಗಿ 30 ತನಕಲೂ ಒಂದು ರೆಸಿಸ್ಟೆನ್ಸ್ ಇದೆ 30ಯಲ್ಲಿ. ಸೊ 30 ತನಕ ರೀಚ್ ಆಗೋ ಚಾನ್ಸಸ್ ಹೆವಿ ಇದೆ. ಸೊ ನಾನು ಕೇಳೋದೇನು ಗೊತ್ತಾ, ಇವತ್ತು ಬ್ರೇಕ್ಔಟ್ ಆಗಲ್ಲ ಅಂದರೆ ನಾಳೆ ಒಳ್ಳೆ ಮೂಮೆಂಟ್ ಸಿಗುತ್ತೆ. ಬಟ್ ಇವತ್ತು ಸಿಗ್ಲೂಬೋದು, ಸಿಗ್ದಲ್ಲೇ ಇರ್ಬೋದು. Don't expect, don't greed yourself. ನಿಮ್ಮನ್ನು ನೀವು ಗ್ರೀಡಿ ಮಾಡ್ಕೊಬೇಡಿ, ಆದಷ್ಟು ಲೈಕ್ ಅವಾಯ್ಡ್ ಮಾಡ್ಕೊಳ್ಳಿ ಟ್ರೇಡ್ನ. So what happen in Bank Nifty?
So Bank Nifty. So ತುಂಬ ಜನ ಕೆಲವೊಂದು ಮೆಸೇಜ್ ನೋಡಿದೆ ನಾನು, ಇಲ್ಲಿ ಗೋಲ್ಡು, ಇಥೇರಿಯಮು, BTC ಇದೆಯಲ್ಲ, ಸೊ ನೀವು ಫಾರೆಕ್ಸ್ ಟ್ರೇಡ್ ಮಾಡ್ತೀರಾ ಅಂತ. ಎಸ್, ಸೂನ್ ನಾನು ಪ್ಲ್ಯಾನ್ ಮಾಡ್ತಾಯಿದ್ದೀನಿ, ಬಟ್ ಅದನ್ನು ನಿಮಗೆ ನೋಡೋಣ, ಒಂದು ಮಂತಲ್ಲಿ ಎಷ್ಟು ಅದರಲ್ಲಿ ಅರ್ನ್ ಮಾಡ್ಕೊಳ್ತೀನಿ ಏನು ಅನ್ನೋದನ್ನು ಕೂಡ ನಾನು ನಿಮಗೆ ಫ್ಯೂಚರಲ್ಲಿ ಗೈಡ್ ಮಾಡ್ತೀನಿ, ಇಲ್ಲ ಅಂತಲ್ಲ. ಸೊ ಲೈಕ್ ಟ್ರೇಡರ್ ಅಂದಮೇಲೆ ನಿಮ್ಗೆ ಯಾವುದಾದ್ರೇನು, ಒಂದು ಸಮುದ್ರಕ್ಕೆ ಇಳಿದ್ಮೇಲೆ ನಿಮಗೆ ಯಾವುದ್ರಲ್ಲಿ ಟ್ರೇಡ್ ಮಾಡೋಕ್ಕಾದ್ರೆ. ಬಟ್ ಆ್ಯಕ್ಚುಲಾಗಿ ಏನು ಗೊತ್ತಾ, I just observing forex trading is easy compare to Nifty Bank Nifty trading. ನಿಜವಾಗ್ಲೂ ಹೇಳ್ತೀನಿ, ಫಾರೆಕ್ಸ್ ಟ್ರೇಡಿಂಗಲ್ಲಿ ನಿಮಗೆ ನಾಲೆಡ್ಜ್ ಗೇನ್ ಆದಮೇಲೆ very easy to trade ಯಾರ್, because no premium decay, plus ನಿಮಗೆ ಲಿವ್ರೇಜ್ ತುಂಬ ಚೆನ್ನಾಗಿ ಕೊಡ್ತಾನೆ, ಓಕೆನಾ? ಒಳ್ಳೆ ಲಿವ್ರೇಜ್ ಸಿಗುತ್ತೆ. ಒಳ್ಳೆ ಲಿವ್ರೇಜ್ ಸಿಗೋದ್ರಿಂದ you can trade it very easily in forex trading compare to like Nifty Bank Nifty trading. ಇದರಲ್ಲಿ ಲೈಕ್ ಆಪ್ಷನ್ಸು ಅದು ಇದು ಅಂತ. ಬಟ್ ಏನಂದರೆ ನಮಗೆ ಫಾರೆಕ್ಸ್ ಟ್ರೇಡಿಂಗಲ್ಲಿ ಇಲ್ಲಿ ಯೂಟ್ಯೂಬರ್ಸ್ಗಳು ಕೆಲವರು ಲೀಗಲ್ ಅಂತಾರೆ, ಇಲ್ಲೀಗಲ್ ಅಂತಾರೆ, ಅದು ಅಪ್ ಟು you. ನಾನು ಅದನ್ನು ಏನೂ ಗೈಡ್ ಮಾಡೋದಿಲ್ಲ, because I am not a financial background study ಮಾಡಿರೋನಲ್ಲ ನಾನು. ನನಗೆ ಎಷ್ಟು ಗೊತ್ತಿದೆ ಅದ್ರ ರಿಸ್ಕ್ನ ನಾನು ತೊಗೊಳಕ್ಕೆ ರೆಡಿ ಇದ್ದೀನಿ. ಸೊ ನನ್ನ ರಿಸ್ಕ್ ನಾನು ತೊಗೊಳ್ತೀನಿ ಅದರಲ್ಲಿ. ಸೊ ನಾನು ಇಲ್ಲಿ ಬೇರೆಯವ್ರಿಗಂತೂ ಅದನ್ನ ಬಗ್ಗೆ ನಾನು ಗೈಡ್ ಮಾಡೋದಿಲ್ಲ. ಈ ಒಂದು ಫಾರೆಕ್ಸ್ ಟ್ರೇಡ್ ಮಾಡಿದರೂ ಕೂಡ ನಾನು ಅದರದ್ದು ನಿಮಗೆ ಮ್ಯಾಕ್ಸಿಮಮ್ ಒಂದು ಪ್ರಾಫಿಟ್ ಲಾಸ್ ತೋರಿಸ್ಬೋದು ಹೊರತು ಅದನ್ನು ಬಿಟ್ಟು ಬೇರೆ ಏನೂ ಎಕ್ಸ್ಟ್ರಾ ಥಿಂಗ್ಸ್ ನಾನು ಅದರಲ್ಲಿ ಗೈಡ್ ಮಾಡಲಿಕ್ಕೆ ಹೋಗೋದಿಲ್ಲ. Same logic, same concept use ಮಾಡ್ತೀನಿ ಅದರಲ್ಲಿ, ಬಟ್ ಇದಕ್ಕಿಂತ ತುಂಬ ಚೆನ್ನಾಗಿ ವರ್ಕ್ ಆಗ್ತದೆ. I know that, because ಅದರಲ್ಲಿ ಅದಕ್ಕೇ ನಾನು ಕಂಟಿನ್ಯೂಸ್ ಆಗಿ ವಾಚ್ ಔಟ್ ಮಾಡ್ತೀನಿ ಕೂಡ. ನೋಡೋಣ ಸೂನ್ ಅದ್ರದ್ದು ಏನೇನು ಮಾಡ್ತೀನಿ ಅನ್ನೋದು ಕೂಡ ನಿಮಗೆ ಫ್ಯೂಚರಲ್ಲಿ ಗೊತ್ತಾಗುತ್ತೆ. ಓಕೆ, ಬ್ಯಾಂಕ್ ನಿಫ್ಟಿಯಲ್ಲಿ ನಾನು ನಿಮಗೆ ಹೇಳಿದ್ದ same Nifty concept. Bank Nifty ಇಷ್ಟು ದೂರ ಟ್ರಾವೆಲ್ ಮಾಡಿದೆ. This is our 0.382 zone, very easy target. ಏನಕ್ಕೆ ಅಂದರೆ ಮಾರ್ಕೆಟ್ ಇನ್ನೂ 50% ಝೋನ್ ಕೂಡ ಬಂದಿಲ್ಲ. Bank Nifty still it is in bullish zone. So Bank Nifty same Nifty logic ಎಕ್ಸಾಕ್ಟಾಗಿ pull back ಕೊಟ್ಟು ಬ್ರೇಕ್ಔಟ್ ಕೂಡ ಕೊಟ್ಟಿದೆ. ಬಟ್ ಬ್ಯಾಂಕ್ ನಿಫ್ಟಿ ಥರ ನನಗೆ ನಿಫ್ಟಿಯಲ್ಲಿ ಏನಾದ್ರು ಇಲ್ಲಿಗೆ ಸಿಕ್ಕಿದ್ದರೆ ಡೆಫಿನೆಟಾಗಿ ನಿಫ್ಟಿಯಲ್ಲಿ ಒಂದು ಬ್ಯಾಂಕ್ ನಿಫ್ಟಿ ಒಂದು ಉತ್ತಮ ಟ್ರೇಡ್ ಇವತ್ತು, ವೆರಿ ಈಸಿ ಟ್ರೇಡು. ಯಾಕೆ ಏನು ಅನ್ನೋದು ನಿಮಗೆ ಲೈಕ್ ಅರ್ಥ ಮಾಡ್ಕೊಬೇಕು ಅಂದರೆ ಬ್ಯಾಂಕ್ ನಿಫ್ಟಿನ ನೀವು higher time frame stretch out ಮಾಡಿ ನೋಡಿದರೆ ಬ್ಯಾಂಕ್ ನಿಫ್ಟಿ ಏನು ಮಾಡಿದೆ, ಕಂಟಿನ್ಯೂಸ್ ಬುಲಿಶ್ ಹೋಗ್ತಿದ್ದು, ನಿನ್ನೆ ಒಂದೇ ಸಲ ಬೇರಿಶ್ ಕ್ಯಾಂಡಲ್ ಮಾಡಿದೆ. ಸೊ ಬೇರಿಶ್ ಕ್ಯಾಂಡಲ್ ಮಾಡಿದೆ ಅಂದಾಗ ಮಾರ್ಕೆಟು ನಿಫ್ಟಿಗಿಂತ ಬ್ಯಾಂಕ್ ನಿಫ್ಟಿಯಲ್ಲಿ ಈಸಿ ಟ್ರೇಡು ನಿಮಗೆ ಫಸ್ಟ್ ಡೌನ್ಫಾಲ್ ಜಾಸ್ತಿ ಇದೆ, pull back down side, again pull back down side. So it means ನಿಫ್ಟಿಗಿಂತ ಇವತ್ತು ಬ್ಯಾಂಕ್ ನಿಫ್ಟಿ ಜಾಸ್ತಿ ಬೇರಿಶ್ ಇದೆ. ಸೊ ಬ್ಯಾಂಕ್ ನಿಫ್ಟಿ ಬೇರಿಶ್ ಜಾಸ್ತಿ ಇದ್ದಾಗ ನಮಗೆ ಬ್ಯಾಂಕ್ ನಿಫ್ಟಿ ಟ್ರೇಡ್ ಮಾಡೋದು ಈಸಿನ ನಿಫ್ಟಿನ. ಅವಾಗ ಏನಾಗ್ತಿತ್ತು, ನಿಫ್ಟಿ ಬ್ಯಾಂಕ್ ನಿಫ್ಟಿ ಎರಡು ವೀಕ್ಲಿ ಎಕ್ಸ್ಪೈರಿ ಇರ್ತಿತ್ತು, ಯಾವುದು ಈಸಿ ಟ್ರೇಡ್ ಮಾಡೋಕ್ಕೆ ಈಸಿ ಇರುತ್ತೆ ಅದನ್ನು ನಾವು ಟ್ರೇಡ್ ಮಾಡಿ ಮುಗಿಸ್ತಿದ್ವು. ಬಟ್ ಇವಾಗ ಆ ಥರ ಇಲ್ಲ, ನೀವು ಏನು ಮಾಡಿದ್ರು ನಿಫ್ಟಿಯಲ್ಲೇ ಟ್ರೇಡ್ ಮಾಡಬೇಕು ಅಂದಾಗ ಸರ್ ಬಿಟ್ಟು ಬಿಟ್ ಥಿಂಗ್ಸ್ ಡಿಫ್ರೆಂಟ್ ಅನಿಸುತ್ತೆ. ನೀವು ಫಾರೆಕ್ಸ್ ಮಾರ್ಕೆಟಿಗೆ ಬಂದಾಗ ಗೋಲ್ಡ್ ಬಂದು ನಿಫ್ಟಿ ಥರ ಟ್ರೇಡ್ ಆಗುತ್ತೆ. ಅಂದರೆ I know that ಗೋಲ್ಡಲ್ಲಿ ಮೂಮೆಂಟು Nifty ಥರ ನಾವು ಹೇಗೆ 10 10 ಪಾಯಿಂಟ್ಸ್ ಕ್ಯಾಪ್ಚರ್ ಮಾಡ್ತೀವಿ, ಅದರಲ್ಲಿಯೂ ಕೂಡ 5 to 10 ಪಾಯಿಂಟ್ಸಿಗೆ ಗೋಲ್ಡನ್ನ ನಾವು ಫೈಟ್ ಮಾಡ್ಬೋದು. ಅದೇ ನೀವು ಬ್ಯಾಂಕ್ ನಿಫ್ಟಿ ಥರ ಅದರಲ್ಲಿ ಇದು ಬಿಟ್ಕಾಯಿನು ಅದು ಒಂಥರ ಕುದುರೆ ಥರ ಓಡಿ ಹೋಗು ಡಕ್ಕನ ಬೀಳು. ಬಟ್ ಏನಂದರೆ ಪ್ರೈಸ್ ಆ್ಯಕ್ಷನ್ ಪ್ರಕಾರ it will forex market works 24 hours ಇರೋದ್ರಿಂದ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ ಕೂಡ, ಓಕೆನಾ? ಸೊ ನಾನಿಲ್ಲಿ ಯಾವುದೇ ಫಾರೆಕ್ಸ್ ಥಿಂಗ್ನು ನಿಮಗೆ ಪ್ರಮೋಟ್ ಮಾಡೋದಿಲ್ಲ, because ನಮ್ಮ ಇಂಡಿಯಾದಲ್ಲಿ ಫಾರೆಕ್ಸ್ಗೆ ತುಂಬಾ ರಿಸ್ಟ್ರಿಕ್ಷನ್ಸ್ ಇರೋದ್ರಿಂದ I don't want to say anything about those. So ಕಲಿಯೋಂಥವ್ರು ನನಗೆ ಇಂಡಿಯನ್ ಮಾರ್ಕೆಟ್ನ ನೀವು ಇದನ್ನು ಕಲ್ತ್ರೆ ಫಾರೆಕ್ಸಲ್ಲಾರು ಯೂಸ್ ಮಾಡಿ, ಗೋಲ್ಡಲ್ಲಾರು ಯೂಸ್ ಮಾಡಿ, ಬ್ಯಾಂಕ್ ನಿಫ್ಟಿಲಾರು ಯೂಸ್ ಮಾಡಿ, ನಿಫ್ಟಿಲಾರು ಯೂಸ್ ಮಾಡಿ, ಫೈನಲಿ ಸ್ಟಾಕ್ಸಲ್ಲಿ ಕೂಡ ಯೂಸ್ ಮಾಡಿ. ನೀವು ಯಾವುದ್ರಲ್ಲಿ ಯೂಸ್ ಮಾಡಿದ್ರು same price action, same logic, same thing work ಆಗುತ್ತೆ. ನೋಡಿ, ಬ್ಯಾಂಕ್ ನಿಫ್ಟಿ ವೀಕ್ ಇರೋದು ಎಷ್ಟು ಫಾಸ್ಟ್ ಸ್ಟ್ರೆಚ್ ಆಗ್ತಿದೆ, ನಿಫ್ಟಿಯಲ್ಲಿ ಅಷ್ಟು ಫಾಸ್ಟ್ ಸ್ಟ್ರೆಚ್ ಇಲ್ಲ. ಯಾಕೆ? ನಿಫ್ಟಿ ನಾನು ನಿಮಗೆ ಹೇಳಿದ್ನಲ್ಲ, ನಿಫ್ಟಿ ಹೋಲ್ಡಿಂಗ್ the place. ನಾನು ನಿಮಗೆ ಏನು ಹೇಳಿದೆ, this is the place, ಇಲ್ಲೆಲ್ಲಾದರೂ open ಆಗಿದ್ದರೆ very easy to breakout. ಇವಾಗ ಏನಾಗಿದೆ, ಮಾರ್ಕೆಟ್ ಇಷ್ಟು ದೂರ ಟ್ರಾವೆಲ್ ಮಾಡಿದೆ ಅಂದಾಗ ಫಸ್ಟೇ ಹೇಳಿದೆ ನಾನು ನಿಮಗೆ, ಬಯರ್ ಸೆಲ್ಲರ್ಸ್ ಇಬ್ಬರು ಫೈಟ್ ಮಾಡ್ತಿದ್ದಾರೆ ಇಲ್ಲಿ. Either who will win it I don't know ಅಂತ. ಏಕೆಂದರೆ ಸೈಡ್ ವೇಸ್ ಆಗೋ ಚಾನ್ಸಸ್ ಕೂಡ ಹೆವಿ ಇದೆ. ಆಲ್ ಟೈಮ್ ಹೈಯಲ್ಲಿರೋದ್ರಿಂದ ಪ್ರೀಮಿಯಮ್ಸ್ ಅಷ್ಟು ಫಾಸ್ಟಾಗಿ ಜಂಪ್ ಆಗೋದಿಲ್ಲ. ಆ್ಯಂಡ್ ನಿಮಗೆ ನಾಳೆಗೆ ಏನಕ್ಕೆ ಮಾರ್ಕೆಟಲ್ಲಿ ಮೂಮೆಂಟ್ ಕೂಡ ಸಿಗುತ್ತೆ ಅನ್ನೋದನ್ನು ಹೈಯರ್ ಟೈಮ್ ಫ್ರೇಮಲ್ಲಿ ಹೇಳ್ತೀನಿ ನೋಡಿ. ಒಂದು ಸಲ, ಎರಡು ಸಲ, ಮೂರು ಸಲ, ನಾಲ್ಕು ಸಲ, ಐದು ಸಲ, ಆರು ಸಲ, ಏಳನೇ ಸಲ ಮಾರ್ಕೆಟು ರೆಸಿಸ್ಟೆನ್ಸ್ ತೊಗೊಂಡು ಕೆಳಗಡೆ ಬಂದಿರೋದು. ಸೊ ಆಲ್ಮೋಸ್ಟ್ ಇಲ್ಲಿ ಏನಿದೆ ಲಿಕ್ವಿಡಿಟಿ ಎಲ್ಲದನ್ನೂ ಸ್ವೀಪ್ ಮಾಡಿ ಬಿಸಾಕಿದೆ ಮಾರ್ಕೆಟು. ಈ ಲೆವೆಲಲ್ಲಿರೋ ನೋ ಲಿಕ್ವಿಡಿಟಿ, ಇಲ್ಲಿ ಯಾವುದೇ ಥರದ ಲಿಕ್ವಿಡಿಟಿ ಇಲ್ಲ, ಇವಾಗ ಸ್ವೀಪ್ ಮಾಡಾಕಿದೆ. ಸೊ ಸ್ವೀಪ್ ಮಾಡಿದ ಲಿಕ್ವಿಡಿಟಿನ ಅಂದಾಗ ಮಾರ್ಕೆಟ್ ಅಪ್ಸೈಡ್ ಹೋಗುತ್ತೆ. ಬಟ್ ಆ್ಯಕ್ಚುಲಾಗಿ ಹೇಳಬೇಕು ಅಂದರೆ ನಮ್ಮ ಫ್ಯೂಚರ್ ಆಪ್ಷನ್ಸ್ ಲಿಕ್ವಿಡಿಟಿ ಕಾನ್ಸೆಪ್ಟೇ ಬೇರೆ ಇಲ್ಲಿ compare to forex market. Forex market ಪ್ರಕಾರ ಲಿಕ್ವಿಡಿಟಿ ಸ್ವೀಪ್ ಆಗಿದೆ ಹೋಗುತ್ತೆ ಅಂತ. ಬಟ್ ನಾನು ಅದನ್ನು ಥಿಂಕ್ ಮಾಡ್ತಿಲ್ಲ, I am thinking pattern. Hope ನಿಮಗೆ ಪ್ಯಾಟ್ರನ್ ಕೂಡ ಅರ್ಥ ಆಗಿದೆ. ನಾನು ಏನು ಅಂದ್ಕೊಳ್ತೀನಿ, ಹೋಗು ಗುರು ಮೇಲಕ್ಕೆ, ಪುಲ್ ಬ್ಯಾಕ್ ಕೊಡು ನನಗೆ, ಎಂಟ್ರಿ ಆಗ್ತೀನಿ, ಬೌನ್ಸ್ ಮಾಡ್ಕೊಂಡು ಅಪ್ಸೈಡ್ ಹೋಗು, ಹಿಂಗೆ. This is the logic ನಾನು ಥಿಂಕ್ ಮಾಡ್ತಿರೋದು ಹೈಯರ್ ಟೈಮ್ ಫ್ರೇಮಲ್ಲಿ. ಸೊ ಇವತ್ತೇ ಹೋದರೆ ಹೋಗ್ಲಿ ಬಿಡ್ರಿ, ಏನು ಮಾಡೋಕ್ಕಾಗತ್ತೆ, ಇವತ್ತು ಹೋದರೆ ನಾಳೆ ಪುಲ್ ಬ್ಯಾಕ್ ಸಿಗುತ್ತೆ, ಪುಲ್ ಬ್ಯಾಕಲ್ಲಿ ಟ್ರೇಡ್ ಮಾಡೋಣ ಅಷ್ಟೇ. ಓಕೆ, ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you all.